ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ನಾನು ಇವತ್ತು ಲ್ಯಾಪ್ ಟಾಪ್ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಲ್ಯಾಪ್ ಟಾಪ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಗ ತಗೊಂಡು ಬಂದಿದ್ದ, ಅದನ್ನೇ ತೋರಿಸ್ತಾ ಇದ್ದೀನಿ. ಬನ್ನಿ, ಅದನ್ನು ಹೇಗೆ ಮಾಡೋದು ಅಂತ, ಆನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರಾಗಿ ಒಂದು ಲೈಕ್ ಕೊಟ್ಟು ಒಂದು ಆಲ್ ಬಟನ್ ಅಂತಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಇದನ್ನು ಆಫ್ ಮಾಡ್ತಾಯಿದ್ದೀನಿ ಫಸ್ಟು. ಇದನ್ನು ಆನ್ ಮಾಡೋದಕ್ಕೆ ಅಲ್ಲೊಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಓಕೆನಾ? ಆನ್ ಆದಮೇಲೆ ಅದಕ್ಕೆ ನಾವು ವೈಫೈ ಕನೆಕ್ಟ್ ಮಾಡ್ಕೋಬೇಕು. ವೈಫೈ ನಮ್ಮ ಮೊಬೈಲಿಂದ ವೈಫೈ ಕನೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಬೇಕು. ವೈಫೈ ಕನೆಕ್ಟ್ ಮಾಡೋದಂದರೆ ಈ ಕಡೆ ಒಂದು ಆ್ಯರೋ ಮಾರ್ಕ್ ತೋರಿಸ್ತಾ ಇರುತ್ತೆ, ಅಲ್ಲಿ ಸೈಡಲ್ಲಿ ಮೂರು ಸ ಇದಿರುತ್ತೆ, ಅಲ್ಲಿಗೆ ಹೋಗಿ ವೈಫೈ ಆನ್ ಮಾಡಿದ್ರೆ ನಾವು ವೈಫೈ ಆನ್ ಮಾಡಿರ್ತೀವಲ್ಲ, ಅದು ಶೋ ಆಗುತ್ತೆ ಅಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಟ್ರೆ ಓಕೆ ಆಗುತ್ತೆ. ಅದನ್ನು ನಾವು ವೈಫೈ ಕನೆಕ್ಟ್ ಆದಮೇಲೆ ನಮಗೆ ಲ್ಯಾಪ್ ಟಾಪ್ ಆನ್ ಆಗುತ್ತೆ. ಲ್ಯಾಪ್ಟಾಪ್ನ ನಮ್ಮ ವಿಡಿಯೋ ಆನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನಾವಿಲ್ಲಿ ಕ್ರೋಮೋ ಕ್ರೋಮಾಗೆ ಹೋಗಬೇಕು. ಕ್ರೋಮಾ ಅಂತ ಒಂದು ಇದಿರುತ್ತೆ ಆ್ಯಪ್. ಆ ಆ್ಯಪ್ ಹತ್ರ ಹೋಗಿ ನಾವು ಪಿಕ್ಚರ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೇಮ್ ಮೇಲೆ ಕ್ಲಿಕ್ ಮಾಡಬಾರ್ದಂತೆ, ಪಿಕ್ಚರ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಯಾವುದು ಆ್ಯಪ್ ಬೇಕು ಅಂತ ಶೋ ಆಗುತ್ತೆ. ನಮಗೆ ಯೂಟ್ಯೂಬ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇವಾಗ ಯೂಟ್ಯೂಬ್ ಸೆಲೆಕ್ಟ್ ಮಾಡಿಕೊಂಡೆ ನನ್ನ ಮಗಂದು ಯೂಟ್ಯೂಬ್ ಓಪನ್ ಆಗುತ್ತೆ. ಅವನು ಆಲ್ರೆಡಿ ಸೆಟ್ ಮಾಡಿಟ್ಟಿದ್ದ ಯೂಟ್ಯೂಬು. ಅದರಲ್ಲಿ ನಮ್ಮ ವಿಡಿಯೋ ಸರ್ಚ್ ಮಾಡೋಣ. ನಮ್ಮ ವಿಡಿಯೋ ಸರ್ಚ್ ಮಾಡಿ ಆನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇದನ್ನೆಲ್ಲ ನಿಮಗೆ ವರ್ಡೆಲ್ಲ ಹೇಳಿ ಇದು ಮಾಡೋಕ್ಕೆ ಬರಲ್ಲ ನನಗೆ. ನಾನು ಇದನ್ನು ನನ್ನ ಮಗ ಹೇಳಿ ಹಿಂಗೆ ಹೇಳ್ಕೊಟ್ಟಿದ್ದ ಹಾಗೇ ನಾನು ಓಪನ್ ಮಾಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಏನೋ ಒಂದು ಕುತೂಹಲ ಅಷ್ಟೇ, ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಏನಾದರೂ ರಾಂಗ್ ಆಗಿದ್ದರೆ ಕ್ಷಮಿಸಿ, ಹಾಗೆ ನೀವು ನೋಡ್ಕೊಳ್ಳಿ ನಾನು ಏನು ಮಾಡಿದೆ ಅಂತ. ಅಕಸ್ಮಾತ್ ನಿಮ್ಮ ಕೈಗೆ ಯಾವ್ದಾದ್ರು ಒಂದು ಲ್ಯಾಪ್ ಟಾಪ್ ಸಿಕ್ಕಿದ್ರೆ ನೀವು ಹೀಗೆ ಆನ್ ಮಾಡ್ಕೊಂಡು ನೋಡಿ ನಿಮ್ಮ ವಿಡಿಯೋನ ಮತ್ತು ಬೇರೆಯವ್ರ ವಿಡಿಯೋ ಕೂಡ ನೋಡ್ಬೋದು. ನೋಡಿ, ಇಲ್ಲಿ ನಂದು ಸಿಕ್ತು ಚಾನಲು. ನಾನು ಇದು ಡ್ಯಾನ್ಸ್ ಮಾಡೋದೊಂದು ಶಾರ್ಟ್ಸ್ ಹಾಕಿದೆ, ಅದೇ ಸಿಕ್ಕಿದೆ. ಅದರಿಂದ ನಾನು ಅದನ್ನೇ ಓಪನ್ ಮಾಡ್ತಾಯಿದ್ದೀನಿ. ಆಮೇಲೆ ಡೈರೆಕ್ಟಾಗಿ ನಾನು ನಂದು ವಿಡಿಯೋಗೆ ಹೋಗ್ತೀನಿ. ವಿಡಿಯೋದಲ್ಲಿ ಯಾವ ವಿಡಿಯೋನ ಆನ್ ಮಾಡ್ತಾಯಿದ್ದೀನಿ ಅಂತ ನೋಡಿ ಲೈಕ್ ಕೊಟ್ಕೊಳ್ಳಿ. ಯಾವ ವಿಡಿಯೋಗಳು ಬರ್ತವೆ ಅವಕ್ಕೆಲ್ಲ ಲೈಕ್ ಕೊಡಿ. ಲೈಕ್ ಕೊಟ್ಬಿಟ್ಟು ವಿಡಿಯೋ ಸರ್ಚ್ ಮಾಡ್ತಾಯಿದ್ದೀನಿ ನಾನು. ಯಾರ್ಯಾರು ನನಗೆ ಕಮೆಂಟ್ ಹಾಕಿದ್ದಾರೆ ಈ ಡ್ಯಾನ್ಸ್ಗೆ ಅಂತೇಳಿ ನೋಡ್ತಾಯಿದ್ದೀನಿ. ಓಕೆನಾ? ಹಾಗೆಯೇ ವಿಡಿಯೋ ಸರ್ಚ್ ಮಾಡೋಣ ಬನ್ನಿ. ನಂದೆಲ್ಲ ಗ್ಯಾಲ್ರಿಗೆ ಬಂತು ಡೈರೆಕ್ಟಾಗಿ ಯೂಟ್ಯೂಬ್ ಗ್ಯಾಲ್ರಿಗೆ. ಇದರಲ್ಲಿ ಈಗ ವಿಡಿಯೋಗೆ ಹೋಗೋಣ. ಅದು ಆ್ಯರೋ ಮಾರ್ಕ್ ತೋರಿಸ್ತಿರುತ್ತೆ, ಅದು ಹೋಗಿ ಅದನ್ನು ಯಾವ ಜಾಗಕ್ಕೆ ಬೇಕು ಆ ಜಾಗಕ್ಕೆ ತಗೊಂಡೋಗ್ಬಿಟ್ಟು ಅಲ್ಲಿ ಸುಮ್ಮನೆ ಕ್ಲಿಕ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ನಮಗೆ ಏನೇನು ಬೇಕು ಎಲ್ಲ, ವಿಡಿಯೋ ಬೇಕಾ, ಪ್ಲೇಸ್ಟೋರ್ ಬೇಕಾ, ಲೈವ್ದು ಬೇಕಾ, ಫೋಟೋಸ್ ಬೇಕಾ, ಪ್ರತಿಯೊಂದು ಓಪನ್ ಆಗುತ್ತೆ. ನಾನು ಪ್ಲೇಸ್ಟೋರ್ ಓಪನ್ ಮಾಡಿದೆ, ಆನ್ ಮಾಡಿ ಹಿಡಿಯೋಣ ಹಾಗೆ ವೀಡಿಯೋನೂ ಕೂಡ ಅಂತ ಆಯಿತಾ. ಪ್ಲೇಸ್ಟೋರಲ್ಲೀಗ ನಂದು ಈ ವಿಡಿಯೋ ಓಪನ್ ಮಾಡಿದ್ದೀನಿ. ಇದರಲ್ಲಿ ಸರ್ಚ್ ಮಾಡ್ಕೊಂಡು ಕೆಳಗಡೆ ಗಂಟ ಹೋಗೋಣ. ನಂದು ತುಂಬ ಒಂದು ನೂರವರೆಗೂ ಇದೆ ಇದರಲ್ಲಿ ವೀಡಿಯೋಸು. ಅದನ್ನು ಹಾಗೆ ಕೆಳಗಡೆ ತಗೊಂಡೋಗೋದಂದರೆ ಇಲ್ಲಿ ಸೈಡಲ್ಲಿ ಒಂದು ಚಿಕ್ಕ ಬಟನ್ ಇದೆ, ಅದಕ್ಕೆ ಮೇಲೆ ಮುಟ್ತಾ ಹೋದರೆ ಮೇಲೆ ಹೋಗ್ತಾ ಹೋಗುತ್ತೆ. ವೀಡಿಯೋಸ್ ಎಲ್ಲ ತೋರಿಸ್ತಾ ಇರುತ್ತಲ್ಲ, ಆ ಜಾಗದಲ್ಲೇ ಇರುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೇಕು ಅನಿಸುತ್ತೆ ಆ್ಯಕ್ಚುಲಿ. ಅದ್ರ ಮೇಲೆ ಮುಟ್ತಾ ಹೋಗ್ತಾಯಿದ್ದೀನಿ, ಅದೆಲ್ಲ ಮೇಲೆ ಹೋಗ್ತಾ ಇದೆ. ಯಾವ ವೀಡಿಯೋ ಬೇಕು ಅಂತ ಸೆಲೆಕ್ಟ್ ಮಾಡೋಣ ಅಂತ ನಾನು ಲಾಸ್ಟಲ್ಲಿ ಯಾವ್ದು ಹಾಕಿದೆ ಈ ಒಂದು ಫಸ್ಟು ಆ ವಿಡಿಯೋನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. ಆ ವಿಡಿಯೋನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪ ಬ್ಲೂ ಆಗಿಬಿಡ್ತು, ಯಾಕೆ ಅಂತ ಗೊತ್ತಾಗಿಲ್ಲ. ಆದರೆ ಫಾಸ್ಟಾಗಿ ಅಮುಕಿದ್ನಲ್ಲ ಅದಕ್ಕೆ ಇರಬೇಕು ಅಂತ ಅನ್ಕೋತೀನಿ. ಒಟ್ನಲ್ಲಿ ಸೆಲೆಕ್ಟ್ ಮಾಡಿದೆ, ಒಂದು ವಿಡಿಯೋ ಸೆಲೆಕ್ಟ್ ಮಾಡಿ ಆನ್ ಮಾಡಿದೆ. ಆನ್ ಮಾಡಿ ಅದನ್ನು ಸರ್ಚ್ ಮಾಡಿ ಮತ್ತು ಅದನ್ನು ವಿಡಿಯೋ ಓಡಿಸೋದು ಹೆಂಗೆ, ನಮ್ಮದು ಫಾಸ್ಟಾಗಿ ಓಡಿಸೋದು ಹೇಗೆ ಮತ್ತು ಸ್ಲೋಲಿ ಓಡಿಸೋದು ಹೇಗೆ ಅನ್ನೋದೆಲ್ಲ ಇದರಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಾಗೆಯೇ ನೀವು ನಿಮ್ಮ ಮೊಬೈಲಲ್ಲೂ ಕೂಡ ಮಾಡ್ಬೋದು. ಆ ಥರ ಸ್ಲೋಲಿ ಮಾಡಿಟ್ಟು ನೀವು ವಿಡಿಯೋನ ಓಡಿಸ್ಬೋದು. ಆಗ ಓಡಿಸೋದ್ರಿಂದ ನಿಮ್ಮದು one hour video one hour ವಿಡಿಯೋನ ನೀವು ಆನ್ ಮಾಡಿಟ್ಟರೆ ಅದು ಫೈವ್ ಅವರ್ಸ್ ಓಡುತ್ತೆ, ನಿಮಗೆ ಫೈವ್ ಅವರ್ಸ್ ವಾಚ್ ಅವರ್ ಬರುತ್ತೆ. ನೋಡಿ, ರಕ್ಷಾಬಂಧನದ್ದು ಇದು ವಿಡಿಯೋ ಆನ್ ಮಾಡಿದೆ, ಆ ವಿಡಿಯೋನೇ ನಿಮಗೆ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಆಯಿತಾ. ಆ ವಿಡಿಯೋದಲ್ಲಿ ಸ್ಲೋ ಮಾಡೋದು ಹೆಂಗೆ, ಫಾಸ್ಟ್ ಮಾಡೋದು ಹೆಂಗೆ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ ಬನ್ನಿ. ಈಗ ಈ ವಿಡಿಯೋ ಸರ್ಚ್ ಮಾಡಿ ಎಲ್ಲ ಮುಗೀತು. ಈ ವಿಡಿಯೋ ಆನ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಓಕೆನಾ, ಚೇಂಜ್ ಆಯಿತು ನೋಡಿ. ಈ ಮೃದುವಾದ ರೊಟ್ಟಿ ಮಾಡಿರೋದೊಂದು ವಿಡಿಯೋ ಇತ್ತು, ಅದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಸಾಫ್ಟಾಗಿ ಬಂದಿತ್ತು ಫ್ರೆಂಡ್ ರೊಟ್ಟಿ ಅಂತೂ. ಆಮೇಲೆ ನನ್ನ ವಿಡಿಯೋ ಕೂಡ ತುಂಬ ಚೆನ್ನಾಗಿ ಸೇಲ್ ಆಗಿದೆ ಒಂದು ವಿಡಿಯೋ ನನಗಿದು ಆಯಿತಾ. ಈ ಸ್ಲೋಲ್ ಮಾಡೋದು ಹೇಗೆ ಅಂತ ಈಗ ಫ್ಲವರ್ ಟೈಪಲ್ಲಿ ಒಂದು ಇದಿರುತ್ತೆ, ಸ್ಕ್ರೀನ್ ಮೇಲೆ ಮುಟ್ಕೊಟ್ರೆ ಅಲ್ಲಿ ಹೋಗಿ ಈ ಥರ ಗ್ಯಾಲ್ರಿಲಿ ಓಪನ್ ಮಾಡಿ ಹಿಂಗೆ ಸ್ಲೋ ಮಾಡಿಬಿಟ್ರೆ ನಿಮಗೆ ಇದು ಸ್ಲೋಲಿ ಓಡುತ್ತೆ ವಿಡಿಯೋ. ಅಂದರೆ ಒಂದು ಹತ್ತು ನಿಮಿಷ ಇರೋ ವಿಡಿಯೋ ನಿಮಗೆ ಅರ್ಧ ಗಂಟೆವರೆಗೂ ಓಡುತ್ತೆ ಆಯಿತಾ. ಆದ್ದರಿಂದ ನಿಮಗೆ ಒಂದು ಹತ್ತು ನಿಮಿಷದ್ದು ಅರ್ಧ ಗಂಟೆ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಆ ಥರ ಇರುತ್ತೆ. ನೀವು ಬೇಕಿದ್ದರೆ ಸರ್ಚ್ ಮಾಡಿ ಆ ಥರ ಚೆಕ್ ಮಾಡ್ಕೊಂಡು ಬಿಟ್ಕೊಳ್ಳಿ, ವಿಡಿಯೋ ಓಡಿಸಿ, ಆವಾಗ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ವಾಚ್ ಅವರ್ ಜಾಸ್ತಿ ಕಂಪ್ಲೀಟ್ ಆಗಬೇಕಂದ್ರೆ ನಾವು ಹೀಗೆ ಮಾಡಬೇಕು, ಇಲ್ಲ ಅನ್ನೋದಿದ್ದರೆ ಜನ ವಾಚ್ ಮಾಡಬೇಕು, ಎರಡರಲ್ಲಿ ಒಂದು ಆಗಲೇಬೇಕು, ಇಲ್ಲಾಂದರೆ ವಾಚ್ ಅವರ್ ಆಗೋದಿಲ್ಲ. ನಮ್ಮದು ಲೈವ್ ಎಲ್ಲನೂ ಈ ಥರ ಆನ್ ಮಾಡಿ ಮಡಗಿದ್ರೆ ತುಂಬ ಫಾಸ್ಟಾಗಿ ಓಡುತ್ತೆ. ಹಾಗೆ ನಾನು ವೀಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.